ಗುರು ಎಲ್ರಿಗೂ ನಮಸ್ಕಾರ. ಇಷ್ಟು ದಿವಸ ವಿಡಿಯೋ ಮಾಡಿದ್ದಿಲ್ಲ, ಸೊ ಇವತ್ತು ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಏನಕ್ಕಪ್ಪ ಅಂದ್ರೆ ನಾಳೆ ನಮ್ಮ ದಾವಣಗೆರೆಯಲ್ಲಿ ಹೋಲಿ ಫುಲ್ ದೊಡ್ಡದಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಇಡೀ ಕರ್ನಾಟಕ ಗೊತ್ತು ದಾವಣಗೆರೆಗೆ ಯಾವ ತರ ಹೋಲಿ ಸೆಲೆಬ್ರೇಷನ್ ಮಾಡ್ತಾರೆ ಅಂತ. ಸೊ ದಾವಣಗೆರೆಯಲ್ಲಿ ರಾಮಣ್ಕ ಸರ್ಕಲ್ ಅಲ್ಲಿ ಯಾವ ಯಾವ ತರ ರೆಡಿ ಮಾಡ್ತಿದ್ದಾರೆ, ಹಂಗೆ ಇವತ್ತು ಕಾಮಣ್ಣ ಸುಡ್ತಾರೆ. ಸೊ ಯಾವ ತರ ಕಾಮಣ್ಣ ಸುಡ್ತಾರೆ, ಅಲ್ಲಿನ ಸೆಲೆಬ್ರೇಷನ್ ಹೆಂಗಿರುತ್ತೆ, ಮತ್ತೆ ಏನೋ ಸ್ಪೆಷಲ್ ವಿಡಿಯೋದು ಆರ್ಗನೈಸ್ ಮಾಡಿದ್ದಾರೆ ಅಲ್ಲಿ. ಸೊ ಇವತ್ತು ಸಾಯಂಕಾಲಕ್ಕೆ, ಸೊ ಅದನ್ನು ಸಹ ನಿಮಗೆ ತೋರಿಸ್ತೀವಿ. ಸೊ ಎಲ್ಲೆಲ್ಲಿ ಫ್ರೀಯಾಗಿ ಆರ್ಗನೈಸೇಷನ್ ಮಾಡ್ತಾ ಇರ್ತಾರೆ. ಸೊ ಅಂದ್ರೆ ಡಿಜೆ ತರಿಸ್ತಾರೆ ಕೆಲವೊಂದು ಗ್ರೂಪ್ಸ್ ಎಲ್ಲ. ಸೊ ಅದು ಈ ವರ್ಷ ಎಲ್ಲೆಲ್ಲಿ ತರಿಸ್ತಾ ಇದ್ದಾರೆ, ಹಾಗೆ ಎಲ್ಲೆಲ್ಲಿ ನಮ್ಮ ದಾವಣಗೆರೆ ಸುತ್ತಮುತ್ತ ಈ ತರ ಆರ್ಗನೈಸ್ ಮಾಡ್ತಿದ್ದಾರೆ, ಅದನ್ನೆಲ್ಲ ನಿಮಗೆ ತೋರಿಸ್ತೀವಿ ಈ ವಿಡಿಯೋದಲ್ಲಿ. ಸೊ ಯಾರ್ಯಾರು ಈ ವಿಡಿಯೋನ ನೋಡ್ತಿದ್ದೀರೋ ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಇದೇ ತರ ಸಪೋರ್ಟ್ ಇರಲಿ. ಸೊ ಇಷ್ಟು ದಿವಸ ವಿಡಿಯೋ ಹಾಕಿಲ್ಲ ಅಂತೇಳಿ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಿ. ಸೊ ನೆಕ್ಸ್ಟ್ ಇನ್ಮೇಲಿಂದ ವಿಡಿಯೋ ಬರ್ತಾ ಇರ್ತವೆ. ಇಲ್ಲಿ ಇನ್ನೊಂದು ಕಡೆ ಇಲ್ಲಿ ಫ್ರೀ ಎಂಟ್ರಿ ಇದೆ. ಸೊ ಮತ್ತೆ ಅದು ಏನಿಲ್ಲ, ಭಾಳ ದೂರ ಇಲ್ಲ, ನಿಮಗೆ ಇಲ್ಲೇ ಹತ್ರನೇ. ಸೊ ನಾವು ಅವಾಗಲೇ ಆ ಸೈಡ್ ತೋರಿಸಿದ್ವಿ, ಅಲ್ಲಿದೆ. ಸೊ ಈಗ ಈ ಸೈಡು ಇಲ್ಲೊಂದು ಫ್ರೀ ಎಂಟ್ರಿ ಇದೆ. ಸೊ ಯಾರ್ಯಾರು ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಬಂದು ವಿಸಿಟ್ ಮಾಡ್ಕೊಳ್ಳಿ ನಾಳೆ. ಗುರು ಇಲ್ಲಿ ನೋಡ್ತಿರ್ಬೋದು, ಫುಲ್ ಪೊಲೀಸ್ ಅವ್ರದೆಲ್ಲ ಸೆಕ್ಯೂರಿಟಿ ನಾಳೆಗೆ ಯಾವ್ಯಾವ ತರ ಇದೆ ಅಂತ ಇಲ್ಲಿ ತೋರಿಸ್ತೀವಿ. ಈಗ ಅಲ್ಲೇ ರೌಂಡ್ಸ್ ಹೊಡಿತಿದ್ದಾರೆ ಅಲ್ಲೇ ಪೊಲೀಸ್ ಅವರು. ಸೊ ಅದ್ರದ್ದೊಂದು ವಿಡಿಯೋ ಕ್ಲಿಪ್ ಹಾಕ್ತೀನಿ ನೋಡಿ. ಇಷ್ಟೊತ್ತು ಇವಾಗ ನೀವು ನೋಡಿರ್ಬೋದು ಪೊಲೀಸ್ ಅವ್ರದ್ದು ಈಗ ಅಲ್ಲಿ ಹೋಗ್ತಾ ಇದೆ. ನಾವು ಇಲ್ಲಿ ನಿಂತಿದ್ದೀವಿ. ಸೊ ಈಗ ಮೊದಲನೇ ಆರ್ಗನೈಸೇಷನ್ ನಿಮಗೆ ಈಗ ತೋರಿಸಿದ್ವಿ. ಸೊ ನೆಕ್ಸ್ಟ್ ಎಲ್ಲಿ ಮಾಡ್ತಿದ್ದಾರೆ ಅಂತೇಳಿ ಹೋಗೋಣ. ಗುರು ರಾಮಣ್ಕ ಸರ್ಕಲ್ ಇಂದ ಈ ಸೈಡ್ ಬಂದಿದ್ದೀವಿ. ಸೊ ಚರ್ಚ್ ರೋಡ್ ಇಂದ ಈ ಕಡೆ ಬಂದ್ರೆ ಇಲ್ಲಿ ಹಿಂದೂ ಯುವ ಶಕ್ತಿ ಅನ್ನೋ ಗ್ರೂಪ್ ಆರ್ಗನೈಸ್ ಮಾಡಿದ್ದಾರೆ. ಸೊ ಇಲ್ಲಿ ಯಾವ್ದಪ್ಪ ಅಂದ್ರೆ ಡಿಜೆ ಸಿಸ್ಟಮ್ ಬಂದಿರೋದು, ದೊಡ್ಡ ಮನೆ ಸೌಂಡ್ಸ್ ಬಂದಿದೆ ಇಲ್ಲಿ. ಸೊ ನಾಳೆ ಯಾರ್ಯಾರು ವಿಸಿಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರೋ ಎಲ್ಲರೂ ಬಂದು ವಿಸಿಟ್ ಮಾಡಿ. ಸೊ ಫುಲ್ ರೆಡಿ ಮಾಡಿದ್ದಾರೆ ಆಲ್ರೆಡಿ, ನಾಳೆ ಬಂದು ವಿಸಿಟ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ರಾಮಣ್ಕ ಹೋಗೋಣ ಬನ್ನಿ. ದೊಡ್ಡ ಮನೆ ಸೌಂಡ್ಸ್ ಬಂದಿರುತ್ತೆ ಗುರು, ಅದೇ ರೆಡಿ ಮಾಡ್ತಿದ್ದಾರೆ, ಬನ್ನಿ.
ಈಗ ನಾವು ಹೋಗ್ತಿರೋದು ಬಂದು ರಾಮಣ್ಣ ಸರ್ಕಲ್ ಹೋಗ್ತಾ ಇದೀವಿ. ಅಲ್ಲಿ ನೋಡೋಣ ಬನ್ನಿ ಯಾವ ತರ ರೆಡಿ ಮಾಡಿದಾರೆ. ಆಲ್ಮೋಸ್ಟ್ ಎಲ್ಲ ಬಿಟ್ಬಿಟ್ಟಿದ್ದಾರೆ, ನಮ್ದೇ ಸ್ವಲ್ಪ ಲೇಟ್ ಆಗಿರೋದು ವಿಡಿಯೋ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆದ್ರೆ ಇವಾಗ ಕ್ಲಿಯರ್ ಆಗಿ ನೀಟಾಗಿ ತೋರಿಸ್ತೀವಿ ಯಾವ ತರ ರೆಡಿ ಮಾಡಿದಾರೆ ಅಂತೇಳಿ. ಈಗ ಲೈಟಿಂಗ್ಸ್ ಆನ್ ಆಗಿರುತ್ತೆ, ಮತ್ತೆ ಇಲ್ಲಿ ನೋಡ್ತಿರ್ಬೋದು ಅಲ್ಲೇ ಬಣ್ಣ ಪರ್ಚೇಸ್ ಮಾಡ್ತಿರೋದಾಗಿರ್ಬೋದು, ಇಲ್ಲೆಲ್ಲ ಬ್ಯಾನರ್ ಹಾಕಿರೋದು ನೋಡ್ತಿರ್ಬೋದು, ಇಲ್ಲೆಲ್ಲ ಬ್ಯಾನರ್ ಹಾಕಿರೋದು ನೋಡ್ತಿರ್ಬೋದು. ಸೊ ನಿಮಗೆ ಅಲ್ಲಿ ಕಾಣ್ತಿರ್ಬೋದು ರೆಡಿ ಆಗಿರೋದು. ಸೊ ಹತ್ರದಿಂದ ಹೋಗಿ ತೋರಿಸ್ತೀವಿ ಬನ್ನಿ ಗುರು. ಈಗ ನಾವು ಜಸ್ಟ್ ಬಂದಿದೀವಿ ಈಗ ರಾಮನಗರ ಸರ್ಕಲ್ಗೆ. ಸೊ ಇಲ್ಲಿ ಕ್ಲೋಸ್ ಮಾಡಿದ್ದಾರೆ ಬ್ಯಾರಿಕೇಡ್ ಹಾಕಿ, ಅಲ್ಲೇ DJ setup ಮಾಡ್ತಾ ಇದ್ದಾರೆ. ಮತ್ತೆ ಒಂದು LED screen ಹಾಕಿ ಒಂದು ಶೋ ಟೈಪ್ ಮಾಡ್ತಿದ್ದಾರೆ. ಸೊ ಕಾಮಣ್ಣ ಅನ್ನೋದು ಏನಕ್ಕೆ ಸುಡ್ತಾರೆ ಅನ್ನೋದು. ಸೊ ಈಗ ನಾವು ಇಲ್ಲೆಲ್ಲ ಪರ್ಚೇಸಿಂಗ್ ಸ್ಟಾರ್ಟ್ ಆಗಿದೆ. ಸೊ ಇಲ್ಲಿ ನೋಡ್ತಿರ್ಬೋದು ಕಲರ್ಸ್ ಪರ್ಚೇಸ್ ಮಾಡ್ತಿದ್ದಾರೆ. ಇಲ್ಲಿಂದ ಎಂಟ್ರಿ ಕೊಟ್ಟಿದ್ದಾರೆ, ಈ ಕಡೆಯಿಂದ ಎಂಟ್ರಿ ಇರುತ್ತೆ, ಮತ್ತೆ ಯೋಗಿ ಕಾಲೇಜ್ ರೋಡಿಂದಾನು ಎಂಟ್ರಿ ಇರುತ್ತೆ. ಮತ್ತೆ ಈ ಸೈಡ್ ನೀವೇನ್ ನೋಡ್ತಾ ಇದೀರಲ್ಲ ಇಲ್ಲಿ ಮಾಡಿರೋದು, ಇದು ಗರ್ಲ್ಸಿಗಿರುತ್ತೆ. ಸರ್ಕಲ್ ಅಲ್ಲಿ ನಿಮಗೆ ಬಾಯ್ಸಿಗಿರುತ್ತೆ. ಸೊ ನಾಳೆ ಯಾರ್ಯಾರು ಬರ್ತಿದ್ರು ಎಲ್ರು ಕಮೆಂಟ್ ಮಾಡ್ರಿ. ಬನ್ನಿ ಹೋಗೋಣ ಇವಾಗ ಅಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಅಲ್ಲೇ ಇಲ್ಲಿ ಜನರೇಟರ್ ಬಂದಿದೆ. ಇದ್ರಲ್ಲಿ ಅರ್ಥ ಮಾಡ್ಕೊಳ್ರಿ ಯಾವ್ದು DJ ಬಂದಿರ್ಬೋದಂತ. ಹಾವೇರಿಯಿಂದ ಜನರೇಟರ್ ಬಂದಿದೆ. ಸೊ ಬನ್ನಿ ಇವಾಗ ಅಲ್ಲಿ ಹೋಗೋಣ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಅಲ್ಲೇ ಗರ್ಲ್ಸಿಗೆಲ್ಲ ರೆಡಿ ಮಾಡಿದ್ದಾರೆ. ಸೊ ಈ ಕಡೆ ಗರ್ಲ್ಸಿಂದು, ಆ ಕಡೆ ಬಾಯ್ಸಿಂದು. ಇಲ್ಲಿ ನೋಡ್ತಿರ್ಬೋದು ರೈನ್ ವಾಟರ್ ಇಂದ ಎಲ್ಲ ರೆಡಿ ಮಾಡಿದಾರೆ ಗುರು. ನಾಳೆ ಬಂದು ನೀವು ಕುಡಿಯೋದೊಂದು ಬಾಕಿ ಅಷ್ಟೇ, ಇಲ್ಲಿ ಫುಲ್ ರೆಡಿ ಮಾಡಿದ್ದಾರೆ. ಫೈನಲಿ ರಮಣ ಸರ್ಕಲ್ ಬಂದಾಯ್ತು. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಈ ಕಡೆ AK college road ಇಂದ ಯಾರ್ಯಾರು ಬರ್ತಿರೋ ಅಷ್ಟ್ರಿಗೂ ಈ ತರ ಎಂಟ್ರೆನ್ಸ್ ಐತಿ. ಸೊ ಈಗ ನೀವು ಇಲ್ಲಿ ನೋಡ್ತಿರೋದು ರಾಮಣ್ಣ ಸರ್ಕಲ್. ಸೊ ಆ ಕಡೆ ಅಲ್ಲಿ ನೀವು ನೋಡಿದ್ರೆ ಸ್ಟ್ಯಾನ್ಲಿ DJದು ರೆಡಿ ಆಗ್ತೈತೆ. ಮತ್ತೆ ಇಲ್ಲಿ ನೋಡಿದ್ರೆ ಸ್ಕ್ರೀನ್ ಹಾಕಿದ್ದಾರೆ. ಸೊ ಒಂದು ಶೋ ಇದೆ ಅಂತೆ. ಸೊ 7:30 ಶೋ ಇದೆ. ಸೊ ಅದನ್ನು ವಿಡಿಯೋ ಮಾಡಿ ನಾನು ನಿಮಗೆ ಹಾಕ್ತೀನಿ. ಸೊ ಈಗ ದಾವಣಗೆರೆ ರಾಮಣ್ಣ ಸರ್ಕಲ್ ಈ ತರ ರೆಡಿ ಆಗಿದೆ. ಫುಲ್ ಎಲ್ಲ ಸೆಟಪ್ ಆಗ್ತಾ ಇದೆ ಮೆಲ್ಲಕ್ಕೆ ಒಂದೊಂದೇ. ಸೊ ಆ ಕಡೆಯಿಂದನೂ ಸ್ವಲ್ಪ ವಿಡಿಯೋ ಮಾಡಿ ತೋರ್ಸಕ್ ಟ್ರೈ ಮಾಡ್ತೀನಿ. ಸೊ ಬನ್ನಿ ಹೋಗೋಣ, ಆ ಕಡೆ ಹೋಗಿ ಸ್ವಲ್ಪ ವಿಡಿಯೋ ಮಾಡಿ ತೋರಿಸ್ತೀನಿ ಬನ್ನಿ ಗುರು. ಈಗ ನೀವು ಎಲ್ಲ ಪ್ರತಿ ವರ್ಷ ದಾವಣಗೆರೆಯಲ್ಲಿ ನೋಡ್ದಂಗೆ ಎಲ್ಲ ಟಾಪ್ ಆ್ಯಂಗಲ್ ಅಲ್ಲಿ ತೋರಿಸ್ತಾರೆ ಎಷ್ಟು ಜನ ಇರ್ತಾರೆ ಅಂತೇಳಿ. ಸೊ ನಾವು ಈಗ ಟಾಪ್ ಆ್ಯಂಗಲ್ ಅಲ್ಲಿ ಬಂದಿದ್ದೀವಿ. ಸೊ ಇವಾಗ ಜನ ಕಮ್ಮಿ ಇರ್ತಾರೆ, ಆದ್ರೆ ನಾಳೆ ಇವಾಗ ಈ ಬೆಳಗ್ಗೆ ಒಂದು 10-9 ಗಂಟೆ ಅನ್ನಂಗೆ ಬಂದ್ರೆ ಇಲ್ಲಿ ಕಾಲಿಡಕ್ ಜಾಗ ಇರಲ್ಲ. ಎಲ್ರು ಇಲ್ಲಿ ಏನ್ ಇಲ್ಲಿ ನೋಡ್ತಿದ್ರಲ್ಲ ಅಷ್ಟು ಫಿಲ್ ಆಗ್ಬಿಟ್ಟಿರ್ತಾರೆ. ಇಲ್ಲೆಲ್ಲ ನಾವು ನಿಂತಿರೋದು ಹಿಂಗ್ ಖಾಲಿ ಇದೆ ಅಷ್ಟೇ, ನಾಳೆ ಇಲ್ಲಿ ಫಿಲ್ ಆಗಿರ್ತದೆ ಪೂರ್ತಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ DJ setup ನಡೀತಾ ಇದೆ ಆಲ್ರೆಡಿ. ಫಸ್ಟ್ ಆ ಕಡೆ ಏನ್ ಬಾಕ್ಸ್ ಮಾಡಿದಾರಲ್ಲ ಆ ಕಡೆ ಹುಡುಗಿರ್ದು. ಸೊ ಈ ಕಡೆ ಏನು ಹಿಂಗ್ ನೇತಾಕಿದಾರಲ್ಲ ಇದು ಹುಡುಗರ್ದು. ಇಲ್ಲಿ ಹೋಲಿ ಅನ್ನೋದನ್ನ ಒಂದು ಪೋಸ್ಟರ್ ಹಾಕಿದ್ದಾರೆ. ನೋಡ್ಕೋ ಗುರು, ಇವಾಗ ಹೆಂಗಿದೆ ನಾಳೆ ಹೆಂಗಿರುತ್ತೆ ಅನ್ನೋದನ್ನ ಇಲ್ಲೇ ನೋಡ್ಕೊಂಡ್ಬಿಡ್ರಿ. ಇವಾಗ ಅಷ್ಟೇ ಇಷ್ಟು ಜನ ಕಮ್ಮಿ ಇದಾರೆ, ಆದ್ರೆ ನಾಳೆ ಮಾತ್ರ ಸಖತ್ತಾಗಿ ಜನ ಇರ್ತಾರೆ. ಬನ್ನಿ ನಿಮಗೆ ಆ ಕಡೆ ಹೋಗಿ ತೋರಿಸ್ತೀನಿ ನಾನು.
ನೋಡ್ತಿರ್ಬೋದು ಏನ್ ಇಲ್ಲಿ ಇದೆ ಅಲ್ಲ, ಇಲ್ಲಿಂದ ಪೂರ್ತಿ ಜನ ಇರ್ತಾರೆ. ಫುಲ್ ಆ ಟಿ ಶರ್ಟ್ ಎಲ್ಲ ಹರಿದು ವೈರ್ ಮೇಲೆ ಎಲ್ಲ ಹಾಕಿರ್ತಾರೆ. ಸೊ ಯಾರು ಮಿಸ್ ಮಾಡಬೇಡಿ. ನಾಳೆ ದಾವಣಗೆರೆಗೆ ಯಾರ್ಯಾರು ಬರ್ಬೇಕು ಅಂತ ಆಲ್ಮೋಸ್ಟ್ ಬರಕ್ ಟ್ರೈ ಮಾಡಿ. ಯಾಕಂದ್ರೆ ಒಂದ್ ಕಡೆ ಎಲ್ಲ ನಿಮಗೆ ಒಂದ್ ಕಡೆ ಜನ ಜಾಗ ಸಾಲಿಲ್ಲ ಅಂದ್ರೆ 2-3 ಕಡೆ ಫ್ರೀ ಆಗಿ ಆರ್ಗನೈಸ್ ಮಾಡಿದ್ದಾರೆ. ಸೊ ಅಲ್ಲಿ ಹೋಗಿ ನೀವು ಎಂಜಾಯ್ ಮಾಡ್ಬೋದು. ಮೇನ್ ಆದ್ರೆ ಇದೆ. ಮತ್ತೆ ಬಹಳ ಜನಕ್ಕೆ ಕನ್ಫ್ಯೂಷನ್ ಇತ್ತು, ಜಯದೇವ್ ಸರ್ಕಲ್ ಅಲ್ಲಿ ನಡೆಸ್ತಾರೆ, ಜಯದೇವ್ ಸರ್ಕಲ್ ಅಲ್ಲಿ ಮಾಡ್ತಾರೆ ಅಂತ. ಸೊ ಪರ್ಮಿಷನ್ ಸಿಗ್ಲಿಲ್ಲ ಹಂಗೆ ಜಯದೇವ್ ಸರ್ಕಲ್ ಅಲ್ಲಿ ಕ್ಯಾನ್ಸಲ್ ಆಗಿದೆ. ಸೊ ರಾಮಣ್ಕ ಸರ್ಕಲ್ ಅಲ್ಲಿ ಏನ್ ಹೋಳಿ ನಡೀತಲ್ಲ ಅದೇ ಕ್ರೇಜ್. ಆ ಕ್ರೇಜ್ ಎಲ್ಲೂ ಮೀರ್ಸಕ್ಕಾಗಲ್ಲ, ಯಾವ ಸರ್ಕಲ್ ಅಲ್ಲೂ ಮೀರ್ಸಕ್ಕಾಗಲ್ಲ. ನೆಕ್ಸ್ಟ್ ನಾಳೆ ಬಂದು ವಿಡಿಯೋ ಮಾಡ್ತೀವಿ ಆದಷ್ಟು, ಯಾಕಂದ್ರೆ ಫುಲ್ ಜನ ಇರ್ತಾರೆ. ಸೊ ಮೊಬೈಲ್ ಆಗ್ಲಿ ಮತ್ತೆ ಎಲ್ಲರೂ ನಿಮ್ ಸೇಫಲ್ಲಿ ನೀವು ವಿಡಿಯೋ ಮಾಡ್ಕೊಳ್ಳಿ ನಾಳೆ. ಮತ್ತೆ ನೀವು ಯಾರ್ಯಾರು ಬರ್ಬೇಕು ಅಂದಿರ ನಿಮ್ ಸೇಫಲ್ಲಿ ನೀವು ಇರ್ರಿ, ನಿಮ್ ಸೇಫಲ್ಲಿ ನೀವು ಇರ್ರಿ. ಯಾಕಂದ್ರೆ ಬೇರೆ ಬೇರೆ ಊರಿಂದ ಎಲ್ಲ ಬರ್ತಾ ಇರ್ತೀರಾ ನೀವು. ಇಲ್ಲಿ ನೋಡ್ದಂಗೆ ಇಲ್ಲಿ ಸ್ಟ್ಯಾನ್ಲಿ DJ ಇದೆ. ಸೊ ಆ ಕಡೆ ದೊಡ್ಡ ಮನೆ ಸೌಂಡ್ಸ್ ಇದೆ. ಮತ್ತೆ ಬೇರೆ ಬೇರೆ ಕಡೆ ಎಲ್ಲ ಸಣ್ಣದಾಗಿ ಆರ್ಗನೈಸ್ ಮಾಡಿದ್ದಾರೆ. ಸೊ ಕಾಮಣ್ಣ ಸುಡೋದು ಇನ್ನ ಎಷ್ಟೊತ್ತಾಗುತ್ತೆ ಅನ್ನೋದು ಗೊತ್ತಿಲ್ಲ, ಯಾಕಂದ್ರೆ ಇಲ್ಲಿ ಏನೋ ಅರೇಂಜ್ ಆಗಿಲ್ಲ ಇನ್ನು. ನಾವು ಬಂದಿದ್ದ ಟೈಮಿಂಗ್ಸ್ ಅಲ್ಲಿ ಸ್ವಲ್ಪ ಬಟ್ಟೆ ಬಿಚ್ಚಿದ್ದಾರೆ ಸುಡಕ್ಕಂತಾನೆ, ಯಾಕಂದ್ರೆ ಬಟ್ಟೆ ಸುಟ್ರೆ ಕಷ್ಟ ಅಂತೇಳಿ. ಸೊ ನಾಳೆ ಇದಿಷ್ಟು ಫುಲ್ ಜನ ಇರ್ತಾರೆ. ಯಾರ್ಯಾರು ಬರ್ಬೇಕಂತಂದ್ರೆ ಎಲ್ರು ಬರ್ರಿ. ಮತ್ತೆ ಹ್ಯಾಪಿ ಹೋಲಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ.
ವರ್ಷ ನನ್ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ ನಿನಗೇನು?